ನಾವು ನರ ಬಿಡ್ತಾವ್ರಿ, ಒಮ್ಮೆ ಗುಡ್ಡ ಹತ್ತಿಲ್ಲ ನಾವು.
ನರ ಬಿಡ್ತಾವ
ಪೂರ ನರ ಬಿಟ್ಟು ಹೊಕ್ಕಾವ್ರಿ ನಾವು.
ಗುಡ್ಡಾಪುರ ನಡೆದ
ನೋಡೋಣ ಈಗ ಹೆಂಗದಿ ಕಡಕದಿ ತೋರಸೀಗ.
ನೀ ಕಡಕ್ ಅದನ್ರಿ ಈಗ ಫುಲ್ಲ.
ಅಣ್ಣ ನಡೀತಾನ ಗುಡ್ಡಾಪುರ ನಡ್ದಾನ ಇವತ್ನ
ನಾವು ಕಡಕದೀವಿ ಈಗ.
ಹೊಳ್ ತಳಗ್ ಬಂದಿ ಅಂದ್ರ ಎಲ್ಲ ವಜ್ಜ ಆಕತಿ.
ಆಮೇಲೆ ಒಳಗೆ ಮ್ಯಾಗ ಹೋಗಿ ನೋಡೋಣ ಅಲ್ಲಿ ಮ್ಯಾಗ ಹೋಗೋದೈತಿ ಸದ್ಯಕ್ಕೀಗ. ನೋಡೋಣ, ಫುಲ್ ಕಡಕದೀನಿ, ಫುಲ್ ಸ್ಟ್ರಾಂಗ್ ಅದೀನಿ. ಆಮೇಲೆ ಒಳಗೆ ಹೋಗುತ್ತೆ ಇನ್ನಟ್ ನೋಡೋಣ.
ನೀರ ಇಳಿತಾವ್ರಿ ಬೆವರ ಎಲ್ಲ ಕಡೆ.
ನಡಿ. ಕಂಟಿಯನ್ನು ಮುರಿದು ಮುಂದೆ ಸಾಗುತ್ತಿರುವ ನಮ್ಮ ಜನರು. ಅಯ್ಯಪ್ಪ ಬಾಪಿ ಬಾ, ರಗಡಾಗೈತ್ ನಮ್ಮ ಹುಡುಗ ತೇಕಾಕತ್ತಾನ. ತೇಕು ಕಂದ ತೇಕು. ಇನ್ನ ಮ್ಯಾಗ ಹೋಗಿ ಏನಾರು ತೇಕ್ತಾನ ತಡ್ರಿ. ಇನ್ನಟ ಇನ್ನ ಒಂದು ಕಿಲೋಮೀಟ್ರ್ ಐತಲ್ಲ ಲಕ್ಷ್ಮಣ್, ಇನ್ನ ಒಂದು ಕಿಲೋಮೀಟ್ರ್ ಮ್ಯಾಗ ಗುಡ್ದಾಗ ಏಳು ಮಠ.
ದಾರಿನ ಇಲ್ಲ ಅಣ್ಣ ಇಲ್ಲ
ಏ ದಾರಿ ತಪ್ಪಿದೆ?
ದಾರಿ ಇಲ್ಲ ಬಾ ಇಲ್ಲಿ ಮುಂದೆ ಅದ್ರಾಗ ನಾವು ದಾರಿ ಮಾಡ್ಕೊಂಡು
ಏ ನೀನ ದಾರಿ ಮಾಡ್ಕೋಗಿದ್ದಿ?
ದಾರಿ ಇಲ್ಲ, ದಾರಿ ಮಾಡ್ಕೊಂಡು ಹೋಗ್ಬೇಕು.
ಓ ನಿನ್ನ ದಾರಿ ತಪ್ಪಿದ ಮಗ.
ಕೈ ದಾರಿ ಹೋಗ್ಯಾವ.
ಲೇ ಹುತ್ತೈತೆ ಅಲ್ಲಿ, ಅಲ್ಲಿ
ಹಂಗಲ್ಲ ಬಾ.
ಹುತ್ನ್ಯಾಗ ಹಾವು ಇಲ್ಲೇ ಎಲ್ಲೆಲ್ಲಿ ಕರ್ಕೊಂಡು ಹೊಂಟಿಲ್ಲ ದಾರಿನ ಅನ್ನೋದು ಇಲ್ಲಿ ಲೇ ಲೇ.
ದಾರಿ ಇಲ್ಲ, ಅಲ್ಲಿ ಮುಂದೆ ಬರ್ತದ.
ಏ ಜೈ ಭೀಮ್ ದಾರಿ ತಪ್ಪೇನು?
ಏ ಮತ್ತೆ ದಾರಿ ಇಲ್ಲ.
ಪಾಪ ನಾವು ಕಾರ್ನ್ಯಾಗ ಕುಂದ್ರೂ
ಅಕ್ಕ ತೋರ್ಸ್ಕಂದ.
ಏ ಬೆಸ್ಟ್ ಇಲ್ಲಿ ಬಾ ಜಯ,
ಯಾ ಹಠ ಹಿಡಿಕಂದ ಹಠ ನಡಿ.
ಇಲ್ಲಿ ಬಂದು ಬಿಡ್ಲ
ಇಟ್ಟೆಲ್ಲ ಕಷ್ಟಪಟ್ಟು ಹೋಗೋದಾಗೈತಿ, ಬ್ಯಾಡತ್ತ ಇಲ್ಲೇ ನಡಿ.
ಅಷ್ಟು ತಕೊಂಡ್ ಬಂದ್ಬಿಡು. ಬಾ
ಅಯ್ಯಯ್ಯೋ
ಬಾ.
ನಮ್ಮ ವ್ಯವಸ್ಥೆ ನೋಡ್ರಿ ಇಲ್ಲಿ ಹೆಂಗೈತಿ ಕಾಡಿನ ಹೋಗೋದು. ಯಾರಿಗೆ ಬೇಕು ಈ ಲೋಕ?
ಹಾ ಇಲ್ಲಿ ಬಂದ್ರೆ ಕೆಲಸ ಹಾಕಿದಲ್ಲ
ಈ ವಿಡಿಯೋ ಮಾಡೋದು ಯಾಕಡ್ರಿ ಇರಲಿ, ಭಾಳ ಹೈರಾಣ ಆಗತೈತಿ ನನಗ್ರ.
ಏ ಜಯ ಇಲ್ಲಿ ಬಾ.
ಬರ್ತಾ ಬರ್ತಾ ತಡಿಯಲೇ, ಇಲ್ಲ ಕಂಟಿರ್ ತೆಗಿತಿಲ್ಲ ಇವನ.
ಏನ್ ಬರ್ತದೆ ಸಾಕು.
ಅಯ್ಯಯ್ಯಪ್ಪ ದೇವ್ರ ಕಾಪಾಡ್ರಪ್ಪ ಎಲ್ಲಾರು.
ಹಾ ಇಲ್ಲಿ ಬಾ ಅಲ್ಲಿ. ಅಲ್ಲಿ ಡ್ಯಾಡ್ ಬರ್ತದ ಅಲ್ಲಿ.
ಅಯ್ಯಯ್ಯೋ ಕಾಲ ಸಿಕ್ಕೋತು ಯಪ್ಪ.
ಸಮಾಧಾನ ದಾಡ್ದ
ಸಮಾಧಾನ. ಹೊಸ್ದಾಗಿ ಒಂದು ಡೈಲಾಗ್ ಬಂದತ್ಲ ಜೈ ಭೀಮ್ ಇವಂದ ಶಿವಪುತ್ರ ಗಜ್ಮ.
ಗಜಮ.
ಗತ್ ಗತ್ ಗದಮ
ನೋಡ್ರಿ ಇಲ್ಲಿ ಹುಡುಗರು, ನಮ್ಮ ಹುಡುಗರು ಎಷ್ಟು ಹೊಲಸು ಅದಾವ, ಬರೀ ಎಲ್ಲ ವಿಡಿಯೋ ನೋಡ್ತಾರಂತ ಹೊಲಸು ಹೊಲಸು. ಅಯ್ಯಯ್ಯಪ್ಪ ದೇವ್ರ, ವಿಡಿಯೋ ಬಂದ್ ಮಾಡ್ತೀನಿ. ಮ್ಯಾಗ ಹೋಗಿ ನಾ ಟಾಪ್ನಾಗ ಹೋಗಿ ನಿಮ್ಗೆ ತೋರಿಸ್ತೀನಿ ಅಂತ ಬರ್ರಿ ಇಲ್ಲಿ ಒಳಗೆ. ನಡಿಕಂದ ನಡಿಕಂದ ಬಾಕಂದ ಬಾರಕಂದ ಬಾರಕಂದ.
ಜೈವಿ ಮನಾರ್ ತಗೋರಿ, ಜೈವಿ ಮನಾರ್ಲ
ನೋಡಿ ಹೆಂಗೆ ಬರ್ತಾನ ಹಾವಿನ ಗತೆ. ತಡಿ.
ಹಾವಪ್ಪ ನೀನ್ ನೋಡಪ್ಪ.
ಅಯ್ಯಯ್ಯೋ
ಇಲ್ಲ ಐತೆ ಅನಾಹುತ ಐತನ ಈ ಕಡೆ.
ಅನಾಥ ಐತಿ ನೋಡ್ರಪ್ಪ. ನಮ್ಮ BILAGI ಗುಡ್ಡ ಹೆಂಗೈತಿ ಸದ್ಯಕ್ಕೆ ಒಳಗೆ ಅನಾಥನ ಆಗ್ತಾನ ನಮ್ಮ ಹುಡುಗ. ದಟ್ಟವಾದ ಅರಣ್ಯ. ಸತ್ರು ಬರಾಕ್ ಹೋಗ್ಬೇಡ್ರಿ, ಬಂದ್ರು ನೀರ ಗೀರ ಚಿಪ್ಸ ಕುರ್ಕುರಿ ಊಟ ಬಿರಿಯಾನಿ ಇದನ್ನೆಲ್ಲ ಸ್ಟಿಂಗ ಎಲ್ಲ
ಹಿಂಗ
ಏ ಹಿಂಗ
ತೊಗೊಂಬರ್ರಿ ದಯವಿಟ್ಟು.
ಹಿಂಗ ಎನರ್ಜಿ
ಅಯ್ಯಪ್ಪ ಹೊಟ್ಟೆ ಚುಸ್ತು ಮಾರ, ರಗಡ್ ರಗಡ ಆತ. ಈಗ ಲಾಗ್ ಮಾಡೋದ ಎಲ್ರ ಇರಲಿ ಯೂಟ್ಯೂಬ್ಗೆ. ಲಕ್ಷ್ಮಣ ತೇಕ್ ಹತ್ತಿಪ್ಪ ನನಗ್ರ.
ಅಯ್ಯಪ್ಪ ತೇಕಾಗತ್ತೆ ನೋಡಾತಿರಲ್ಲ. ಹುಫ್, ನಾಟಕ ಮಾತ್ರ ಮಾಡಾಕತ್ತಿಲ್ಲ, ತೇಕ್ ಮಾತ್ರ ಹತ್ತಿ. ನನ್ನ ಮಗ ನೋಡ್ರಿ ಇಲ್ಲಿ ಕಾಡಿನ ಮನುಷ್ಯ. ಈ ಬಂಜಾರ ಜನಾನ ಹಿಂಗ ಇವ್ರು, ಕಂಟಿ ಕಡ್ಡಿ ಏನೂ ನೋಡಂಗಿಲ್ಲ ಇವರೆಲ್ಲ, ನುಗ್ತಾ ಇರ್ತಾರ ಅಷ್ಟೇ ಇವ್ರು. ನುಗ್ಗು ಮಗ ಐಸ. ನಾನು ಮಾತ್ರ ಸಾಯನ ಹಣ್ಣದ ಲಕ್ಷ್ಮಣಿ ಕಂಟ್ಯಾಗ ನೋಡಿಲ್ಲ ನಮ್ಮ ಹುಡುಗ.
ಆಕ್ಚುಲಿ ಇದ ದಾರಿ ಸಿಕ್ಕಂಗ್ ಗಿಡ ಬೆಳ್ದಾವ,
ಹೌದ್ರಿ,
ಗಿಡ ಬೆಳ್ದಾವ.
ಭಾಳ ದಿನ ಆತು ಯಾರು
ಬರ್ರಿ ಮುಂದೆ ನೋಡು. ಮತ್ತೆ
ಮತ್ತ ಮುಚ್ಚ
ನಮ್ಮ ಹುಡುಗ ಸಿಕ್ಕೊಂಡ ನೋಡ್ರಿ ಅಲ್ಲಿ. ಕಂದ ಕಂದ ಬಗ್ಗು ಕಂದ ಬಾ ಕಂದ, ಎಲ್ಲಿದ್ದೀನಿ ಬಾರೋ ಕಂದ ಬಾರೋ ಕಂದ. ಬಗ್ಗಿ ನಡಿ ಐಸ. ಜೀವನದಾಗಿಟ್ಟು ಎಲ್ಲಿ ಬದ್ದಿದ್ದೆ ಬಗ್ಗಿದ್ದಿಲ್ಲ ವಾ ಜಬೀಮ್ನ. ನನ್ನ ಜೀವನದಾಗ ಬಗ್ಗಿದ್ದಿಲ್ಲಪ್ಪ ನಾಟ್. ಬಗ್ಗುದಂದ್ರೆ ತಪ್ಪು ತಿಳ್ಕೊಬೇಡ್ರೆ. ಅಯ್ಯಪ್ಪ ಬಗ್ಗಿ ನಡಿ ಮುಂದೆ. ಹಿರಿಯರ ಮುಂದೆ ಬಗ್ಗ ಅಂದಿದ್ರು, ಗುಡಿ ಒಳಗೆ ಬಗ್ಗ ಅಂದಿದ್ರು. ಆದ್ರೆ ನಾವು ಪ್ರಕೃತಿ ನೀಟು ಬಗ್ಗಸ್ತ ಗೊತ್ತಿದ್ದಿದ್ದಿಲ್ಲ ನನಗೆ. ಹಾಂ
ನೀ ಹಗರಪ್ಪು
ಅಯ್ಯಪ್ಪ ಅಯ್ಯಪ್ಪ, ವಿಡಿಯೋ ಸ್ವಲ್ಪ ಹೊಳ್ಯಾಡಕತ್ತೈತಿ, ದಯವಿಟ್ಟು ಕ್ಷಮೆ ಇರಲಿ. ಬಟ್ ಟಾಪ್ನ ತೋರಿಸ್ತೀನಿ ನಿಮಗೆ ಒಂದ್ಸತ ನೋಡ್ರಿ. ಅಯ್ಯೋ ಎಲ್ಲಿದ್ದೀವಿ ಗೊತ್ತಾಗಲ್ದೆ.
ಆರಾಮ್ ಬಿಡ್ತಾವಪ್ಪ ಇಲ್ಲಿ.
ಆ
ಏ ಹಂಗ ಬರ್ಬೇಕ ಮಾಮು
ಹಾಂ ಹಿಂಗೆ
ಸಿದ್ದಪ್ಪ ಕೊಡ್ಕ್ರಿ ಹಚ್ಚಿ.
ಜಮೀಬ ಏ ಜಮೀಬ
ಓ
ಹಾನ
ಇಬ್ರು ಹಂಗ ಬರ್ತ ದಾರಿ ನೋಡ ಅಲ್ಲ ಮುಣಸ್ ನಿಮಗೆ ಬರಾಕ
ನಿನಗೈತಿರಿ ಮುಂದೆ ಹುಡುಗ ಸಿಕ್ಕೊಂಡ ನಾವು ಹೊಕ್ಕನ ಮಗ, ನಾವು ಹೋಗುದು ಹೆಂಗೆ ಉಪಾಯನ?
ನಾ ಹಚ್ಚಿದ್ದೀನಿ.
ನೀ ಬರ್ಬೋದ್ನ ಜಯಮನ ಡೌಟ್ನ
ಅಯ್ಯಪ್ಪ ಮಿಕ್ ಹೋತಪ್ಪ ನನಗರ. ಏಳು ಮಠ ತೋರ್ಸಕ್ಕೆ ಹೋಗಿ ನಂದ ಆರು ಮಠ ಆಗೈತಿ ಈಗ ಸದ್ಯಕ್ಕೆ. ಆಗ ಒಂದು ಹಾವು ಹೊಂಟತ್ ನೋಡ್ರಿ ಇಲ್ಲ ಹಾವ ತೋರಿಸ್ತಾನೆ ಹಾವು ಈಗ. ಹಾಂ ಅಲ್ಲಿ ಹೊಂಟತ್ ನೋಡ್ರಿ ಮುಂದೆ ಹೆಂಗೆ ಹೊಂಟತ್ ಹಾವು ಬಗ್ಗೆ. ಯಾರಿಗೆ ಬೇಕಾಗಿತ್ತು ಇದು ಹೋಗುದು? ಯಪ್ಪ ನನಗರ ಆಗೋದ್ರ ದೋಸ್ತ ಇದು ಜೈಭೀಮ ದೋಸ್ತ. ಅಯ್ಯೋ ಯಪ್ಪ ಕಂಟು ಚೂರು
ನಾ ಹೆಂಗ್ ಬರ್ಲಿ?
ಅಲ್ಲೇ ಕೂತ್ಬಿಡ್ತೀವಿ ಮನೆ.
ನಾ ಹೆಂಗೆ ಬರ್ಲೆ? ಐತಿಲ್ಲ ಲಕ್ಷ್ಮಣ ಮುಂದೆ ದಾರಿ. ತಡಿಪ ವಿಡಿಯೋ ಬಂದ್ ಮಾಡ್ತೀನಿ. ಅಯ್ಯಪ್ಪ ನಡ್ರಿಪ್ಪ ದಾರಿ ಸಿಗ್ತಾಯಪ್ಪ ಮುಳುಲಿ ದಾರಿ ಮಾತ್ರ ಮುಂದೈತೆ.
ಏ
ಓ
ಓಹ್ ಯಪ್ಪ ನನ್ನ ಶಕ್ತಿ ಒಂದ್ಸತ ನೋಡ್ಬೇಡ್ರಿ. ಓಹ್ ಅಯ್ಯಪ್ಪ
ಅವ್ನು ಬಿದ್ದಾನ
ಅವ್ರ ಅಂತಾರಲ್ಲ ಅವ್ರ ಇದು ಈಶ್ವರ ಅಂತಾರ, ಭಗವಂತ ನಿಂದೆ ನಿನ್ನ ಕೈಯಾಗೈತಲ್ಲ, ನೀನ ತೋರ್ಸೋದು.
ನಮ್ಮ ಹುಲಿ ನಮ್ಮ ಹುಲಿ ಎಲ್ಲೈತಿ ನಾ ಅಲ್ಲೈತಿ. ಯಪ್ಪ ಯಪ್ಪ ಇದ ದಾರಿಪ್ಪ ಸದ್ಯಕ್ಕೆ ದಾರಿ ಬಂದೈತಿ.
ಅಲ್ಲಿ ಬಂದೆ ಫಾರೆಸ್ಟ್ ಬಂದ
ಈಗ ಇದ ದಾರಿ ಇಲ್ಲಿಂತ ಮ್ಯಾಗ ಹೋದೆ ಅಂದ್ರೆ ಏಳು ಮಠ. ಎಲ್ಲ ನಮಸ್ಕಾರ ಮಾಡಪ್ಪ, ದಾರಿ ತಪ್ಪಿದ ಮಗ. ಅಯ್ಯಯ್ಯೋ ಬಾಪ ಹುಲಿ ಬಾರಕ್ಕಂದ.
ದಾರಿ ತಪ್ಪಿದಪ್ಪ, ಹೊಸ ದಾರಿ ಕಂಡು ಇದು ಅಷ್ಟೇ ದಾರಿ
ಬಾರ ಕಂದ, ಬಾರ ಬಾರ ಕಂದ, ಬಾ. ಎಲ್ಲಾರು ನಮಸ್ಕಾರ ಹೇಳ್ಕಂದ.
ಎಲ್ಲ ಬಿಟ್ಟು ಹೋಗ್ಯಾವ ಇಲ್ಲಿ ಮುಳ್ಳು ಪಾಳು ಒಟ್ಟು ದುಡ್ಡ.
ಕೇಳ ಕೇಳ ಬಾಣಿ.
ಸದ್ಯಕ್ಕೆ ಮಾತ್ರ ಇದು ಮ್ಯಾಗ ಹತ್ತದೈತಿ. ನಿತ್ತಾರ ನೋಡಲ್ಲ ಮಹಾನ್ ಬಾವ್ರು. ಬಂದೆ ತಡಿಪ ದೇವ್ರು.
ಯಾರು
ಯಾರು ಬಿದ್ದಲ್ಲ ಮುಗ್ದ ಬಿಡ ಶಾಂತಿ. ಕ್ಯಾಮ್ರಾ ಹಿಡ್ಕೊಂಡು ಹೆಂಗೆ ಹತ್ತದ ಯಾರಿಗೂ ಗೊತ್ತಿಲ್ಲ. ಯಪ್ಪ ದೇವ್ರ, ಟಾಪ್ ಇವು ನೋಡ್ರಿ, ಅಲ್ಲಿ ಕಾಣುತ್ತಿರುವುದು ಹೊಳೆ.
ಯಾರು ನೋಡ್ ಫೋನ್ ಯಾರ?
ಹಾ ಶಂಕರ್ ಹಲೋ. ಹಂಗು ಹಿಂಗು ಮಾಡಿ ಏಳು ಮಟ್ಟಕ್ಕೆ ರೀಚ್ ಆದ್ವಿ. ನನ್ನ ಮುಂದೆ ಕಾಣತದ ನೋಡ್ರಿ, ಏಳು ಮಠ ಇದ್ದಾರೆ. ಗುಡ್ಡದಾಗ ಯೋಗ ಮಾಡಕತ್ತಂದ ಮಾಡ್ಕೊಂಡಂಥ ಜಾಗ ಇದು. ಅನೇಕ ವ್ಯಕ್ತಿಗಳು ಇಲ್ಲೆಲ್ಲ ಯೋಗ ಮಾಡಕ್ಕೆ ಯೋಗ ಮಾಡಿ ಹೋದಂಥ ಜಾಗ ಇದು. ಎಷ್ಟು ಗುಡ್ಡದೊಳಗೈತಿ ಇಲ್ಲೆಲ್ಲ ಅರಣ್ಯ ಪ್ರದೇಶ ನೋಡ್ರಿ. ಒಳಗೆ ನಡೀತೀವಿ ನಿಮ್ನಿ.
ಫೋಟೋಗ್ರಾಫರ್.
ಏನಿಲ್ಲ, ಎಲ್ಲಿ ಮತ್ತೆ ಎಲ್ಲಿ ಹೋಗುದ?
ಇಲ್ಲಿ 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 ಮ್ಯಾಗ ಹಾಕ್ಯಾರ ಸ್ವಲ್ಪ ಇಲ್ಲಿ ತಗೊಂಡ ಬ್ಯಾಡ್ರಿ.
ಅವೆಲ್ಲದಾನ ಏ ಬಾರಿ ಯಾಕ ತುಂಬ ಮೊಬೈಲ್ ಅಯ್ಯಪ್ಪ ಐತೆ. ಓಹೋ ಹೋ, ಒಳಗಡೆ ಪೂಜೆ ಆಗೈತ್ಲೆ ಮಮ್ಮ ಇವತ್ತ? ಇಲ್ಲ, ಹೂವಿನಾರ ಹಾಕ್ಯಾರ ಮಾಡಿ.
ಬೀಳಗಿಯ ಆ ಗುಡ್ಡದ ಮೇಲಿರುವಂತಹ ಒಂದು ಮಠ.
ಅದಕ್ಕೆ ರೂಢಿಯಲ್ಲಿ ಏಳು ಮಠ ಅಂತ ತಿಳ್ಕೊಂಡು ಹೇಳ್ತಾರೆ ಎಲ್ಲರೂ. ಆದರೆ ಅದಕ್ಕೆ ಮೂಲವಾಗಿರುವಂಥ ಹೆಸರೇನು ಅಂತಂದರೆ ಯೋಗ ಮಠ ಅಂತ. ಅಲ್ಲಿ ಯೋಗ, ಅನುಷ್ಠಾನ, ಜಪ, ತಪ ಇಂಥ ಪೂಜಾದಿ ಕಾರ್ಯಗಳು ನಡಿ ನಡೆಯುವಂಥ ಒಂದು ಸ್ಥಳ ಅದು. ಅಂತಹ ಒಂದು ಸ್ಥಳದಲ್ಲಿ ನಮ್ಮ ಮಠದ ಹಿಂದಿನ ಗುರುಗಳಾಗಿರ್ತಕ್ಕಂಥ ಎಲ್ಲ ಗುರು ಪರಂಪರೆಯವರು ಅಲ್ಲಿದ್ದುಕೊಂಡು ಯೋಗ ಸಾಧನೆಯನ್ನು ಮಾಡ್ತಾ, ಅಲ್ಲಿ ಏಕಾಂತವಾಸದಲ್ಲಿದ್ದುಕೊಂಡು ತಮ್ಮ ಸಾಧನೆಯನ್ನು ಮಾಡ್ತಾಯಿದ್ರು. ಆದಿಲ್ ಶಾಹಿ ಕಾಲದಲ್ಲಿ ಬಂದಿರುವಂತಹ ಆಣೆಪ್ಪ ಸ್ವಾಮಿಗಳು ಅನ್ನುವಂಥವರು ಈ ಒಂದು ಮಠಕ್ಕೆ ಬಂದು ಒಂದು ಚೈತನ್ಯದಾಯಕವಾಗಿರುವಂತಹ ಒಂದು ವ್ಯವಸ್ಥೆಯನ್ನು ಇಲ್ಲಿ ಕಟ್ಟಿಕೊಡ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಅವರು ಆ ಒಂದು ಯೋಗ ಮಠದಲ್ಲಿ ಇದ್ದುಕೊಂಡು ಅಲ್ಲಿರ್ತಕ್ಕಂತಹ ವ್ಯವಸ್ಥೆಯಲ್ಲಿ ಕಾಡು ಮೃಗಗಳು ಆಗಿರ್ಬೋದು, ಯಾವುದೇ ಪ್ರಾಣಿಗಳು ಆಗಿರ್ಬೋದು, ಅಂಥ ಎಲ್ಲ ಪ್ರಾಣಿಗಳಿಗೂ ಸಹಿತ ಹೆದರ್ಲಾರ್ದೇ ಅವರು ಏಕಾಂತದಲ್ಲಿ ಇರ್ತಿದ್ದರು. ಯಾಕಂತಂದರೆ ಕಾಡು ಪ್ರಾಣಿಗಳಿಗಿಂತ ಕಾಡುವ ಪ್ರಾಣಿಗಳಿಂದ ದೂರ ಇರಬೇಕು ಅನ್ನುವಂತಹ ಒಂದು ಮಾತಿನಂತೆ ಇಲ್ಲಿರ್ತಕ್ಕಂತಹ ಕಾಡುವ ಪ್ರಾಣಿಗಳಿಂದ ಕಾಡು ಪ್ರಾಣಿಗಳ ಜೊತೆಗೆ ಇದ್ದರೆ ನಾವು ನೆಮ್ಮದಿಯಿಂದ ಇರ್ತೇವೆ ಅನ್ನುವಂತಹ ಒಂದು ಹಿನ್ನೆಲೆಯಲ್ಲಿ ಆ ಎಲ್ಲ ಗುರು ಪರಂಪರೆಯ ಸ್ವಾಮಿಗಳವರು ಅಲ್ಲಿದ್ದುಕೊಂಡು ತಮ್ಮ ಸಾಧನೆಯನ್ನು ಮಾಡ್ತಾಯಿದ್ರು. ಹಾಗೆಯೇ ಅಲ್ಲಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ಅಜ್ಜನವರಾಗಿರುವಂತಹ ರುದ್ರಯ್ಯನವರು ಕಳೆದ ಎಪ್ಪತ್ತೆಂಬತ್ತು ವಯಸ್ಸು ವರ್ಷಗಳಿಂದ ತಮ್ಮ ಸೇವೆಯನ್ನು ಈ ಮಠದ ಜೊತೆಗೆ ಮಾಡ್ತಾ ಬಂದಿದ್ದಾರೆ. ಹಿಂದೆ ಇರುವಂತಹ ನಮ್ಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಲಿಂಗೈಕ್ಯ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳವರು ಸಹಿತ ಅಲ್ಲಿ ಒಂದು ವರ್ಷಗಳ ಕಾಲ ಅನುಷ್ಠಾನವನ್ನು ಗೈದು ಅಲ್ಲಿ ತಮ್ಮ ಪೂಜಾದಿ ಕೈಂಕರ್ಯಗಳನ್ನು ನೆರವೇರಿಸ್ತಾ ಇದ್ದರು ಅನ್ನುವಂಥದ್ದು. ನಮ್ಮ ರುದ್ರಯ್ಯಜ್ಜನವರು ಅವರು ನಿರ್ ನಿತ್ಯ ನಿರಂತರವಾಗಿ ಪೂಜ್ಯ ಗುರುಗಳ ಸೇವೆಯನ್ನು ಮಾಡ್ತಾ ಬಂದಿದ್ದರು. ಅವರ ಎಲ್ಲ ರೀತಿಯ ಪೂಜಾದಿ ಕೈಂಕರ್ಯಗಳಿಗೆ ಅನುಕೂಲವಾಗುವಂಥ ಎಲ್ಲ ಸೇವೆಯನ್ನು ಅವರು ಮಾಡ್ತಾ ಬಂದಿದ್ದರು. ಅವರ ಒಂದು ವ್ಯವಸ್ಥೆಯಲ್ಲಿ ಇಲ್ಲಿ ಊರಲ್ಲಿರ್ತಕ್ಕಂಥ ಯಾವುದೇ ಸಾಮಗ್ರಿಗಳು ಬೇಕು ಅಂದರೂ ಸಹಿತ ನಿತ್ಯ ಅವರು ಅಲ್ಲಿಂದ ಇಲ್ಲಿವರೆಗೂ ಬಂದು ಇಲ್ಲಿ ಅವಶ್ಯಕವಾಗಿರುವಂಥ ಸಾಮಗ್ರಿಗಳನ್ನ ತೊಗೊಂಡಲ್ಲಿ ಹೋಗ್ತಿದ್ರು ಅನ್ನುವಂಥದ್ದು. ಅಲ್ಲಿ ಪ್ರತೀತಿ ಇರುವಂತೆ ಏಳು ಬಾಗಿಲುಗಳು ಅದಾವ, ಆ ಕಾರಣಕ್ಕಾಗಿ ಏಳು ಮಠ ಅಂತ ತಿಳ್ಕೊಂಡು ಹೇಳ್ತಾರೆ ಅನ್ನುವಂಥದ್ದು. ಆದರೆ ಅದಕ್ಕೆ ಮೂಲವಾಗಿ ಯೋಗ ಮಠ ಅನ್ನುವಂಥದ್ದು.
ಅಲ್ಲಿ ಬಾಗಿಲುಗಳ ಸಂಖ್ಯೆ ಏಳಿರಬಹುದು, ಆದರೆ ಕೆಲವು ಬಾಗಿಲನ್ನು ಮುಚ್ಚಿದ್ದಾರೆ ಅನ್ನುವಂಥದ್ದು ಒಂದು ಮಾಹಿತಿಯನ್ನು ನಾನು ಕೇಳಿದ್ದೇನೆ, ನೋಡಿದ್ದೇನೆ. ಆದರೆ ಅಲ್ಲಿರ್ತಕ್ಕಂಥ ವ್ಯವಸ್ಥೆಯೊಳಗೆ ಮುಖ್ಯ ದ್ವಾರದಲ್ಲಿ ಎರಡು ಬಾಗಿಲುಗಳಿದ್ದಾವೆ. ಅದರ ನಂತರದಲ್ಲಿ ಒಂದು ಗುಹೆಗೆ ಹೋಗ್ತಕ್ಕಂಥ, ಅಂದರೆ ಗವಿಯೊಳಗೆ ಹೋಗ್ತಕ್ಕಂಥ ರೀತಿಯೊಳಗೆ ಒಂದು ದಾರಿ ಇದೆ. ಆ ದಾರಿಯೊಳಗೆ ಒಬ್ಬೊಬ್ಬರೇ ಹೋಗ್ಬೇಕಲ್ಲಿ. ಆ ಅಷ್ಟೇ ಚೌಕದಾಗಿರ್ತಕ್ಕಂಥ ದಾರಿ ಅದು. ಅಲ್ಲಿಂದ ಇಳಿದು ನೀವು ಒಳಗೆ ಹೋದ್ರಿ ಅಂತಂದರೆ ಅಲ್ಲಿ ಒಂದು ಗರ್ಭಗುಡಿಯ ಥರ ಒಂದು ಚಿಕ್ಕ ಕೋಣೆ ಇದೆ. ಆ ಕೋಣೆಯಲ್ಲಿ ಒಂದು ಈಶ್ವರಲಿಂಗವನ್ನು ಸ್ಥಾಪನೆ ಮಾಡಿದ್ದು, ಅಲ್ಲಿಯೇ ಎಲ್ಲ ಗುರುಗಳು ಪೂಜಾನುಷ್ಠಾನವನ್ನು ಕೈಗೊಳ್ತಾ ಇದ್ದರು ಅನ್ನುವಂಥದ್ದು. ಅದು ಬಾಗಿಲುಗಳಂತೂ ತುಂಬ ಚಿಕ್ಕದ ಬಾಗಿಲುಗಳವೆಲ್ಲ, ಎಲ್ಲರೂ ಬಗ್ಗಿಯೇ ಅಲ್ಲಿ ಹೋಗಬೇಕು. ನಮ್ಮ ರುದ್ರಯಜ್ಜನವರು ಹೇಳೋ ಹಾಗೆ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ವಸ್ತುಗಳು ಸಿಗ್ತಾ ಇದ್ವು, ಅಥವಾ ಕಲ್ಲಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಆ ಒಂದು ಉಪಯೋಗ ಮಾಡಿಕೊಂಡು ಅಂಥ ವಸ್ತುಗಳನ್ನು ತೊಗೊಂಡು ಆ ಮಠವನ್ನು ಕಟ್ಟಿದ್ದಾರೆ ಅನ್ನುವಂಥದ್ದು. ಅಲ್ಲಿ ಭಕ್ತಿಯಿಂದ ಯಾರೇ ಹೋದರೂ ಸಹಿತ ಯಾರಿಗೂ ಏನೂ ತೊಂದರೆ ಇಲ್ಲ. ಆರಾಮಾಗಿ ಹೋಗಿ ಅಲ್ಲಿ ಕುತ್ಕೊಂಡು ಒಂದು ಹತ್ತು ನಿಮಿಷ ಅವ್ರು ಧ್ಯಾನ ಮಾಡ್ಕೊಂಡು ಬಂದರು ಅಂತಂದರೆ ಅವರಲ್ಲಿರ್ತಕ್ಕಂಥ ಆ ಮನಸ್ಸಿನ ಒಂದು ಬದಲಾವಣೆ ಅವರನ್ನು ಅವರನ್ನು ಗುರುತಿಸ್ಕೊಳ್ಬೋದು ಅದನ್ನು. ಆದರೆ ಅಲ್ಲಿ ಕಪ್ಪರಪಡಿಯಮ್ಮ ದೇವ ದೇವಸ್ಥಾನವು ಕೂಡ ಅಲ್ಲೇ ಪಕ್ಕದಲ್ಲೇ ಇರೋ ಕಾರಣಕ್ಕಾಗಿ ಆ ಕಪ್ಪರಪಡಿಯಮ್ಮ ದೇವಿ ಅಲ್ಲಿ ಸಂಚಾರ ಮಾಡ್ತಾ ಇರ್ತಾಳೆ ಅನ್ನುವಂಥ ಒಂದು ಪ್ರತೀತಿ ಇದೆ.